ಬಹಳ ಹಿಂದೆಯೇ ನಾನು ಒಂದು ವಿಡಿಯೋ ಹಾಕಿದ್ದೇನೆ ಅಂಗಾಂಶಗಳು ಅನ್ನುವ ಬಗ್ಗೆ. ಸಸ್ಯ ಅಂಗಾಂಶದ ಎಲ್ಲ ವಿವರಣೆಗಳು ಅದರಲ್ಲಿ ಇದೆ. ನಾನು ಕಮ್ಯುನಿಟಿಯಲ್ಲಿ ಒಂದು ಪ್ರಶ್ನೆ ಹಾಕಿದೆ, ಈ ಕೆಳಗಿನ ಕೋಶಗಳಲ್ಲಿ ಯಾವುದರಲ್ಲಿ ಪ್ರೌಢಾವಸ್ಥೆಗೆ ಬರುವಾಗ ಅದು ನ್ಯೂಕ್ಲಿಯೇಟೆಡ್ ಕೋಶ ಆಗಿರುವುದಿಲ್ಲ, ಅಂದರೆ ಜೀವಕೋಶ ಇರುವುದಿಲ್ಲ ಅಂತ. ಒಂದು ಆಪ್ಷನ್ ಪ್ಯಾರೆಂಕೈಮ ಇತ್ತು. ಪ್ಯಾರೆಂಕೈಮ ಖಂಡಿತವಾಗಿ ಕೋಶಗಳನ್ನು ಹೊಂದಿರುತ್ತದೆ, ಕೋಶ ಕೇಂದ್ರವನ್ನು ಹೊಂದಿರುತ್ತದೆ. ಅದು ವಿರಳವಾಗಿ ಜೋಡಿಸಲ್ಪಟ್ಟಿರುವಂಥ ಕೋಶ ಮತ್ತು ಸಸ್ಯದ ಮೆದು ಭಾಗಗಳಲ್ಲೆಲ್ಲ ಕಂಡು ಬರ್ತದೆ ಹೇಳುವಂಥದ್ದು ನಾನು ಕೊಟ್ಟಿದ್ದೇನೆ. ಇನ್ನೊಂದು ಕಾಲೆಂಕೈಮ. ಕಾಲೆಂಕೈಮ ಕೂಡ ಜೀವಂತ ಜೀವಕೋಶವೇ, ಆದರೆ ಅದರ ಕೋಶಗಳು ಒಟ್ಟು ಸೇರುವ ಭಾಗದಲ್ಲಿ, ಅಂದರೆ ಆ ಕಾರ್ನರ್ಗಳಲ್ಲಿ ಹೆಮಿಸೆಲ್ಯುಲೋಸ್ ಅಥವಾ ಲಿಗ್ನಿನ್ನಿಂದಾದಂತಹ ಗಟ್ಟಿಯಾದ ರಚನೆ ಇರ್ತದೆ. ಅಂದರೆ ಇದು ಸ್ವಲ್ಪ ಮಟ್ಟಿಗೆ ಸಸ್ಯಕ್ಕೆ ಆಧಾರವನ್ನು ಕೊಡ್ತದೆ. ಸಸ್ಯದಲ್ಲಿ ನಾರಿನಂತಹ ಭಾಗ ಇರ್ತದಲ್ಲ, ಆ ಭಾಗಗಳಲ್ಲಿ ಹೆಚ್ಚಾಗಿ ಕಾಲೆಂಕೈಮ ಕೋಶಗಳು ಕಂಡುಬರ್ತವೆ. ಉದಾಹರಣೆಗೆ ಬಾಳೆಯ ನಾರಿನಲ್ಲೆಲ್ಲ ಕಾಲೆಂಕೈಮ ಕೋಶಗಳಿದೆ. ಇನ್ನೊಂದು ಜರಡಿ ಕೋಶಗಳು ಅಂತ ಕೊಟ್ಟಿದ್ದೇನೆ, ಅದು ನಿಮ್ಮ ಆನ್ಸರ್ ಆಗಬೇಕು. ಸಿಯು ಟ್ಯೂಬ್ಸ್, ಇದು ವ್ಯಾಸ್ಕ್ಯುಲರ್ ಬಂಡ್ಲ್ಗಳಲ್ಲಿ ಅಥವಾ ನಾಳಕೂರ್ಚಗಳು ಅಂತ ಕರಿತೇವಲ್ಲ, ಸೈಲಮ್ ಮತ್ತು ಫ್ಲೋಯಮ್ಗಳು ಇರುವಂತಹ ಭಾಗಗಳಲ್ಲಿ ಅದು ಇರುವುದು. ಈ ಸಂಗಾತಿ ಸಾರಿ ಜರಡಿ ಜೀವಕೋಶಗಳು ಇವುಗಳಲ್ಲಿ ಅಲ್ಲಲ್ಲಿ, ಉದಾಹರಣೆಗೆ ನೀವು ಬಿದಿರನ್ನು ಯೋಚಿಸ್ಬೋದು. ಬಿದಿರನ್ನು ನೀವು ಕಟ್ ಮಾಡಿದರೆ ನಿಮಗೆ ಗೊತ್ತಾಗ್ತದೆ, ಅಲ್ಲಿ ಮಧ್ಯದಲ್ಲಿ ಟೊಳ್ಳು ಟೊಳ್ಳು ಇರ್ತದೆ, ಅದರ ಮಧ್ಯದಲ್ಲಿ ಸ್ವಲ್ಪ ಸೇರಿಕೊಂಡಿರುವಂತಹ ಭಾಗ ಇದೆಯಲ್ಲ, ಈ ಜರಡಿ ಕೋಶಗಳು ಆ ರೀತಿಯಲ್ಲೇ ಇರ್ತವೆ. ಅಂದರೆ ಆ ಭಾಗಗಳಲ್ಲಿ ಸಣ್ಣ ಸಣ್ಣ ರಂಧ್ರಗಳನ್ನು ಅದು ಹೊಂದಿರ್ತದೆ, ಅವು ಉಳಿದ ಭಾಗಗಳು ಟೊಳ್ಳಾಗಿರ್ತದೆ. ಇದು ಸಣ್ಣ ಅಂದರೆ ಅದು ಪ್ರೌಢಾವಸ್ಥೆಗೆ ಬರುವ ಮೊದಲು ಅದರಲ್ಲಿ ಏನು ಕೋಶ ಕೇಂದ್ರ ಇರ್ತದೆ. ಅನಂತರ ಅದು ಕೋಶ ಕೇಂದ್ರ ಮತ್ತು ಕೋಶ ದ್ರವ್ಯಗಳನ್ನು ಕಳ್ಕೊಳ್ತದೆ. ಅನಂತರ ಅದು ನೀರು ಅಥವಾ ಆಹಾರದ ಸಾಗಾಣಿಕೆಗೆ ಬೇಕಾದಂತಹ ಒಂದು ರಚನೆ ಆಗಿರ್ತದೆ. ಆದರೆ ಅದು ಇನ್ನೊಂದು, ಹೆಚ್ಚಿನವರು ನೀವು ಅದಕ್ಕೆ ಸಂಗಾತಿ ಕೋಶಗಳಿಗೆ ಆನ್ಸರ್ ಮಾಡಿದ್ದೀರಿ. ಸಂಗಾತಿ ಕೋಶಗಳು ಅಂದರೆ ಈ ಝೈಲಮ್ ಫ್ಲೋಯಮ್ಗಳು ಇರ್ತಾವಲ್ಲ, ಅವುಗಳಲ್ಲಿ ಈ ಜರಡಿ ನಳಿಕೆಗಳಲ್ಲಿ ಇರ್ತದಲ್ಲ, ಅದರ ಜೊತೆ ಜೊತೆಗೆ ಇರುವಂತಹ ಜೀವಂತ ಜೀವಕೋಶಗಳು, ಅವುಗಳಲ್ಲಿ ಕೋಶ ಕೇಂದ್ರ ಇರ್ತದೆ. ಜರಡಿ ನಳಿಕೆಗಳಲ್ಲಿ ಕೋಶ ಕೇಂದ್ರ ಇರುವುದಿಲ್ಲ, ಆದರೆ ಜೀವಂತ ಕೋಶ ಅದು. ಅದು ಜೀವಂತ ಕೋಶ ಕೆಲಸ ಮಾಡ್ತದೆ, ಅದು ವಾಹಕ ಅಂಗಾಂಶವಾಗಿ ಕೆಲಸ ಮಾಡ್ತದೆ. ಹಾಗಾದರೆ ಈ ನ್ಯೂಕ್ಲಿಯೇಟೆಡ್ ಅಲ್ಲದ ಕೋಶ ಯಾವುದು? ಪ್ರೌಢಾವಸ್ಥೆಗೆ ಬರುವಾಗ ಅದು ಜರಡಿ ನಳಿಕೆ ಆಗಬೇಕು. ಸಂಗಾತಿ ಕೋಶಗಳಲ್ಲಿ ಅದು ಜೀವಂತ ಜೀವಕೋಶಗಳಾಗಿರ್ತದೆ, ಕೋಶ ಕೇಂದ್ರವೂ ಇರ್ತದೆ, ಅದರಲ್ಲಿ ಕೋಶ ದ್ರವ್ಯವೂ ಇರ್ತದೆ. ಓಕೆ, ಇದು ಇದಕ್ಕೆ ಸಹಾಯ ಮಾಡುವಂತಹ ಒಂದು ಕೋಶಗಳು, ಹಾಗಾಗಿ ಅದಕ್ಕೆ ಸಂಗಾತಿ ಕೋಶಗಳು ಅಂತ ಕರೆದದ್ದು. ಹಾಗಾಗಿ ಈ ಪ್ರಶ್ನೆಗಳು ಬಂದಾಗ ಸೂಕ್ಷ್ಮವಾಗಿ ಪ್ರತಿಯೊಂದನ್ನು ನೋಡಲಿಕ್ಕೆ ಕಲೀರಿ, ಅರ್ಥ ಆಗ್ತದೆ. ಓಕೆ.